RR ವಿರುದ್ಧದ ಎಲಿಮಿನೇಟರ್ ಪಂದ್ಯದಲ್ಲಿ Yash Dayal ಕೆಟ್ಟ ಬೌಲಿಂಗ್ ಮಾಡುವ ಮೂಲಕ ದುಬಾರಿಯಾಗಿದ್ದಕ್ಕೆ Virat Kohli ಮೈದಾನದಲ್ಲೇ ಉಗ್ರ ರೂಪ ತಾಳಿರೋ ಘಟನೆ ಈಗ ಭಾರಿ ವೈರಲ್ ಆಗ್ತಾ ಇದೆ. ಇಷ್ಟು ವರ್ಷ ಸಾಧ್ಯ ಆಗದೇ ಇರೋದು ಈ IPL ಸೀಸನ್ನಲ್ಲಿ ಸಾಧ್ಯ ಆಗುತ್ತೆ ಅಂತ ಒಂದು ಕ್ಷಣ ಎಲ್ರಿಗೂ ಅನಿಸಿತ್ತು. ಆದರೆ RCB ಆಟಗಾರರು ಮತ್ತು ಕೋಟ್ಯಂತರ RCB ಅಭಿಮಾನಿಗಳು ತಮ್ಮ ಮನದಲ್ಲಿ ಮೂಡಿಸಿಕೊಂಡಿದ್ದ ಕನಸುಗಳು ಕನಸಾಗಿ ಉಳ್ಕೊಂಡಿದೆ. ಎಲಿಮಿನೇಟರ್ ಪಂದ್ಯದಲ್ಲಿ ರಾಜಸ್ಥಾನ್ ವಿರುದ್ಧ RCB ಹೀನಾಯ ಸೋಲು ಕಂಡಿದೆ. ಈ ವೇಳೆ ನಿರ್ಣಾಯಕ ಹಂತದಲ್ಲಿ RCB ವೇಗಿ Yash Dayal ಕೆಟ್ಟ ಬೌಲಿಂಗ್ ಮಾಡುವ ಮೂಲಕ ದುಬಾರಿಯಾಗಿದ್ದಕ್ಕೆ Virat Kohli ಮೈದಾನದಲ್ಲೇ ಉಗ್ರ ರೂಪ ತಾಳಿರೋ ಘಟನೆ ಈಗ ಭಾರಿ ವೈರಲ್ ಆಗ್ತಾ ಇದೆ. ವಾಸ್ತವವಾಗಿ ರಾಜಸ್ಥಾನದ ಇನ್ನಿಂಗ್ಸ್ನ 17ನೇ ಓವರ್ ಬೌಲ್ ಮಾಡೋ ಜವಾಬ್ದಾರಿಯನ್ನ Yash Dayal ಅವರಿಗೆ ಕೊಡಲಾಯಿತು. ಮೊದಲ ಎರಡು ಎಸೆತಗಳಲ್ಲಿ ಕೇವಲ 2 ರನ್ ಕೊಟ್ಟಿದ್ದ Yash Dayal ಮತ್ತೆ ಗೆಲುವಿನ ಆಸೆ ಚಿಗುರಿಸಿದ್ರು. ಆದರೆ ಇದರ ನಂತರ ಅವರು ಎರಡು ಕೆಟ್ಟ ಎಸೆತಗಳನ್ನ ಎಸೆದ್ರು. ಅದರಲ್ಲಿ ಶಿಮ್ರಾನ್ ಹೆಟ್ಮಾಯರ್ ಸತತ 2 ಬೌಂಡರಿ ಸಿಡಿಸಿದ್ರು. ಮೂರನೇ ಎಸೆತದಲ್ಲಿ ಫುಲ್ ಟಾಸ್ ಬೌಲ್ ಮಾಡಿದ ದಯಾಳ್ ಮುಂದಿನ ಎಸೆತವನ್ನ ಹಾಫ್ ಸ್ಟಂಪ್ ಹೊರಗಡೆ ಬೌಲ್ ಮಾಡಿದ್ರು. ಈ ಎರಡು ಕೆಟ್ಟ ಎಸೆತಗಳಲ್ಲಿ 8 ರನ್ ಬಂದ್ವು. ನಿರ್ಣಾಯಕ ಹಂತದಲ್ಲಿ ಕೆಟ್ಟ ಬೌಲಿಂಗ್ ಮಾಡಿದ Yash Dayal ರನ್ನ ನೋಡಿ ಇನ್ನಿಲ್ಲದಂತೆ ಕೋಪವನ್ನ ಹೊರಹಾಕಿದ್ದಾರೆ. ಇಲ್ಲಿಗೆ ನಿಲ್ಲದ ಕೊಹ್ಲಿ ಎನರ್ಜಿ ಡ್ರಿಂಕ್ ಅನ್ನ ಕುಡಿದು ಬಾಟ್ಲಿಯನ್ನ ಬೌಂಡ್ರಿ ಲೈನ್ ಕಡೆಗೆ ಬಿಸಾಕಿದ್ದಾರೆ. ಯಾಕೆಂದ್ರೆ ಕೊನೆ ಹಂತದ ತನಕ ಒಂದು ಆಸೆ ಇಟ್ಕೊಂಡಿದ್ರು, ಮ್ಯಾಚ್ ಗೆದ್ದೇ ಗೆಲ್ತೀವಿ, ಫಿನಾಲೆಗೂ ಹೋಗ್ತೀವಿ, ಕಪ್ ತರ್ತೀವಿ ಅಂತ. ಆದರೆ ಈ ಎಲ್ಲ ಆಸೆ ಕೇವಲ ಆಸೆಯಾಗೇ ಉಳ್ಕೊಳ್ತು. ಸಹಜವಾಗಿ ವಿರಾಟ್ಗೆ ಬೇಸರ ಆಗಿರುತ್ತೆ. ಈ ಬೇಸರವನ್ನ ಈ ರೀತಿ ಹೊರಹಾಕಿದ್ದಾರೆ. ಆ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ.